ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಕಾಟೇರ ಸಿನಿಮಾದ ಕಲೆಕ್ಷನ್ ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮತ್ತು ಅದ್ರ ಜೊತೆಗೆ ಒಂದು ಸಣ್ಣ ರಿವ್ಯೂನ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಟೇರ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ 3 ದಿನ ಆಯಿತು. ಹೌದು, ಕಾಟೇರ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ 3 ದಿನ ಆಯಿತು. ಈ 3 ದಿನನೂ ಕಾಟೇರ ಸಿನಿಮಾಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಕಾಟೇರ ಸಿನಿಮಾದ ಬಗ್ಗೆ ಒಂದು ಸಣ್ಣ ರಿವ್ಯೂನ ಕೊಡೋದಾದ್ರೆ, 1974ರಲ್ಲಿ ನಡೆದಿರುವ ಕಥೆನ ಈ ಸಿನಿಮಾದ ಮೂಲಕ ತೋರಿಸಿದ್ದಾರೆ. ಕಾಟೇರ ಸಿನಿಮಾದ ಬೇಸ್ ಸ್ಟೋರಿ ಲೈನ್ಗೆ ಬರೋದಾದ್ರೆ, 1974ರಲ್ಲಿ ಉಳುವವನೇ ಭೂಮಿಯ ಒಡೆಯ ಎಂಬ ಒಂದು ಕಾಯ್ದೆ ಬರುತ್ತೆ. ಆ ಕಾಯ್ದೆ ಬಂದಾಗ ಕೆಲವೊಂದು ಇನ್ಸಿಡೆಂಟ್ಗಳಾಗಿದ್ದವು. ಆ ಇನ್ಸಿಡೆಂಟ್ಗಳನ್ನು ಕಥೆಯ ರೂಪದಲ್ಲಿ ಕಾಟೇರ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಕಾಟೇರ ಸಿನಿಮಾದ ಎಲ್ಲರ ರಿವ್ಯೂನ ನೋಡೋದಾದ್ರೆ, ಸೊ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಜನತೆಗೂ ಕಾಟೇರ ಸಿನಿಮಾ ತುಂಬ ಚೆನ್ನಾಗಿ ಅನಿಸಿದೆ. ಕಾಟೇರ ಸಿನಿಮಾದಲ್ಲಿ ಮೇನ್ ರೋಲ್ ಆಗಿ ಆ್ಯಕ್ಟ್ ಮಾಡಿರುವ darshan ಸರ್ ಅವರ ಆ್ಯಕ್ಟಿಂಗ್ ಮತ್ತು ಅದ್ರ ಜೊತೆಗೆ ಸಿನಿಮಾದ ಡೈಲಾಗ್ಗಳಂತೂ ಏಕ್ ನಂಬರ್ ಆಗಿತ್ತು. ಮತ್ತು ಅದ್ರ ಜೊತೆಗೆ ನಮ್ಮ darshan ಸರ್ ಅವರ ಈ Kaatera cinema one of the best cinema ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಈ 2023ರಲ್ಲಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಈ Kaatera cinema record breakable cinema ಅಂತಲೇ ಹೇಳ್ಬೋದು. ಕಾಟೇರ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ 3 ದಿನ ಆಯಿತು. ಈ 3 ದಿನದಲ್ಲಿ ಕಾಟೇರ ಸಿನಿಮಾ ಕರ್ನಾಟಕದ ಬಾಕ್ಸ್ ಆಫೀಸ್ನಲ್ಲಿ ದಾಖಲೆಯನ್ನು ಮುರಿದಿದೆ. ಕಾಟೇರ ಸಿನಿಮಾ ರಿಲೀಸ್ ಆದ ಮೊದಲನೆಯ ದಿನ ಫಸ್ಟ್ ಡೇ ಗ್ರಾಸ್ ಕಲೆಕ್ಷನ್ 19 ಕೋಟಿ 79 ಲಕ್ಷ ಗಳಿಸಿದೆ. ಮತ್ತು ರಿಲೀಸ್ ಆದ ಎರಡನೆಯ ದಿನದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಗ್ರಾಸ್ ಕಲೆಕ್ಷನ್ 17 ಕೋಟಿ 35 ಲಕ್ಷ ಗಳಿಸಿದೆ. ಮತ್ತು ಈ 2 ದಿನದ box office total gross collection 37 ಕೋಟಿ 14 ಲಕ್ಷವಾಗಿತ್ತು. ಈ ಕಾಟೇರ ಸಿನಿಮಾ ಕೇವಲ 2 ದಿನಗಳಲ್ಲಿ 37 ಕೋಟಿ 14 ಲಕ್ಷ ಗಳಿಸಿ ಒಂದು ರೆಕಾರ್ಡ್ನ ಸೆಟ್ ಮಾಡಿದೆ. ಕಾಟೇರ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿನಕ್ಕೆ ಎಷ್ಟು ಗಳಿಸಿದೆ ಅಂದರೆ, ಕಾಟೇರ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿನಕ್ಕೆ box office total gross collection 20 ಕೋಟಿ 94 ಲಕ್ಷ ಗಳಿಸಿದೆ. ಹೌದು, ಕಾಟೇರ ಸಿನಿಮಾ ರಿಲೀಸ್ ಆದ ಮೊದಲನೇ ದಿನ ಮತ್ತು ಎರಡನೇ ದಿನಕ್ಕಿಂತ ಹೆಚ್ಚು ಮೂರನೇ ದಿನ ಗಳಿಸಿದೆ. ಕಾಟೇರ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿನ ಅಂದ್ರೆ ಅವಾಗ ಭಾನುವಾರ ಇತ್ತು. ಸೊ ಭಾನುವಾರ ತುಂಬಾ ಜನ ನೋಡಕ್ ಹೋಗಿರ್ತಾರೆ. ಟೋಟಲ್ ಆಗಿ ಹೇಳೋದಾದ್ರೆ, ಕಾಟೇರ ಸಿನಿಮಾ ರಿಲೀಸ್ ಆಗಿ 3 ದಿನದಲ್ಲಿ ಬಾಕ್ಸ್ ಆಫೀಸ್ ನಲ್ಲಿ ಎಷ್ಟು ಗಳಿಸಿದೆ ಅಂದ್ರೆ 58 ಕೋಟಿ 8 ಲಕ್ಷ ಗಳಿಸಿದೆ. ಕಾಟೇರ ಸಿನಿಮಾ ರಿಲೀಸ್ ಆಗಿ 3 ದಿನಕ್ಕೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಕಾಟೇರ ಸಿನಿಮಾ ಆದಷ್ಟು ಬೇಗ 100 ಕೋಟಿ ದಾಖಲೆನ ಮುರಿಲಿ ಅಂತ ಹೇಳ್ತಾ, ಕಾಟೇರ ಸಿನಿಮಾ ಇನ್ನೂ ಎಷ್ಟು ದಿನಗಳಲ್ಲಿ 100 ಕೋಟಿ ದಾಟಬಹುದು ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋನ ನೀವು ಇಲ್ಲಿ ತನಕ ನೋಡಿದ್ದೀರಾ ಅಂದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಬರೀ 50 ಲೈಕ್ ಏಮ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಾನು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸೊ ಅಲ್ಲಿ ತನಕ ಬಾಯ್ ಬಾಯ್.